ಹೊಡಿಯೋ ಶೆಕೆಗೆ ಯಾವ ಹೋಟ್ಲು ಮುಂದೆ ಹೋಗಿ ನಿಂತ್ಕೊಂಡು ಫುಡ್ ರಿವ್ಯೂ ಮಾಡ್ತೀವೋ ಗೊತ್ತಿಲ್ಲ, ಈ ಅಂಗಡಿಗಂತೂ ಮಸ್ಟ್ ವಿಸಿಟ್ ಮಾಡಲೇಬೇಕಂತ ಅನ್ಸುತ್ತೆ. ಹೆವಿ ಬಿಸಿಲು ಗೈಸ್. ಪೆಟ್ಟಿ ಅಂಗಡಿಯಲ್ಲಿ ಮಾಕ್ಟೈಲು, ಇಲ್ಲಿ ಮಾಕ್ಟೈಲ್ ಏನು ಕಾನ್ಸೆಪ್ಟ್?
ಕಾನ್ಸೆಪ್ಟ್ ಏನಂತ ಅಂದ್ರೆ ಪೆಟ್ಟಿ ಅಂಗಡಿಲಿ ನಾವು ಅದನ್ನ ಕೊಡಬೇಕು ಜನಗಳಿಗೆ ಅನ್ನೋದೇ
ಹಾಂ ಹಾಂ,
ಸಾಮಾನ್ಯ ಜನಗಳಿಗೆ ನಾವು ಕೊಡಬೇಕು ಅನ್ನೋ
ಒಂದು ನಮ್ಮ ಒಂದು ಉದ್ದೇಶಕ್ಕೆ
ಮಾಕ್ಟೈಲ್ ಕೊಡ್ಬೇಕಂತ
ಆಸೆ.
ಮಾಕ್ಟೈಲ್ ಅಂತ.
ಎಲ್ಲೂ ಸಿಗಲ್ಲ. ಆಹಾ ಆಹಾ, ಸ್ವರ್ಗದ ಬಾಗಿಲು ಮುಂದೆ ನಿಂದಂಗಿದೆ ನನಗಂತೂ ಗೊತ್ತಾ. ಎಲ್ಲ ನಮಸ್ಕಾರ, ನಾನು Shabareesh, ನೋಡ್ತಾ ಇದ್ದೀರಾ ಕೆ ಎಫ್ ಸಿ, ಇದು Kannada Food Channel ಗುರು. ಇವತ್ತು ನಾವೆಲ್ಲಿದ್ದೀವಿ ಅಂದ್ರೆ kollegala guys. Kollegalaದಲ್ಲಿ ಮಧ್ಯಾಹ್ನ ಒಂದು ಬೆಸ್ಟ್ ಸ್ಪಾಟ್ಗೆ ಬಂದಿದ್ದೀನಿ ಅಂತಾನೆ ಹೇಳ್ಬೋದು. ಒಂದು ಬ್ಯೂಟಿಫುಲ್ ಸ್ಪಾಟ್, ಒಡೆಯೋ ಶೆಕೆಗಂತಾನೆ ಓಪನ್ ಮಾಡಿ ಇಟ್ಟಿರುವಂಥ ಜಾಗ ಥರನೇ ಇರುತ್ತೆ. ಯಾಕಂದ್ರೆ ಏಳು ವರ್ಷದಿಂದ ಅಣ್ಣ ತಮ್ಮ ಇಬ್ಬರು ಸೇರ್ಕೊಂಡು ಪೆಟ್ಟಿ ಪೆಟ್ಟಿ ಅಂಗಡಿಯಲ್ಲಿ ಮಾಕ್ಟೈಲ್ನ ಸೆಲ್ ಮಾಡ್ಕೊಂಡು ಬರ್ತಾರೆ ಗೈಸ್. ದೊಡ್ಡ ದೊಡ್ಡ ಪಬ್ಬು ರೆಸಾರ್ಟ್ಗಳನ್ನ ನೋಡಿರುವಂಥ ಮಾಕ್ಟೈಲು ಇಲ್ಲಿ kollegalaದಲ್ಲಿ ಪೆಟ್ಟಿ ಅಂಗಡಿಲೇ ಜಸ್ಟ್ ತರ್ಟಿ ರುಪೀಸ್ಗೆ ಕೊಡ್ತಾ ಬರ್ತಾ ಇದ್ದಾರೆ. ವಾಸ್ಟ್ ವೆರೈಟೀಸ್ ಆಫ್ ಮಾಕ್ಟೈಲ್ಸ್ ಅಂತ ಹೇಳ್ಬೋದು. ಸುಮಾರು ವೆರೈಟೀಸು ಅತಿ ಕಡಿಮೆ ಬೆಲೆಗೆ ಸರ್ವ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೆವಿ ಶೆಕೆ, ಕೋಲ್ಡ್ ಆಗಿ ಮಾಕ್ಟೈಲ್ ಕುಡಿನ ಅಂತ ಈ ಜಾಗಕ್ಕೆ ಬಂದಿದ್ದೀವಿ. ಹೋಗೋಣ, ಅವ್ರ ಹತ್ರ ಮಾತಾಡಿಸಿ ಅವರ ಕಾನ್ಸೆಪ್ಟ್ ಬಗ್ಗೆ ಎಲ್ಲ ತಿಳ್ಕೊಂಡು ಹೊಡೆಯೋ ಬಿಸಿಲಿಗಂತೂ ಕೋಲ್ಡ್ ಆಗಿ ಮಾಕ್ಟೈಲ್ ಕುಡಿದ್ಬಿಟ್ಟು ಹೇಗಿದೆ ಅಂತ ನೋಡೋಣ. ಅದಕ್ಕೆ ನಾವು ಮುಂಚೆ ನಮ್ಮ ಚಾನಲ್ ಹೊಸ ಮಾಡ್ತಾರೆ ಲೈಕ್, ಶೇರ್, ಕಮೆಂಟು, ಸಬ್ಸ್ಕ್ರೈಬ್ ಮಾಡಿ ಗಾಯ್ಸ್. ಬನ್ನಿ ಹೋಗೋಣ.
ಸೋಡಾ ಎಷ್ಟು?
ನಮಸ್ತೆ, ನಿಮ್ಮ ಹೆಸರು?
ಗುರುಗಳೇ ನಮಸ್ತೆ ಹೇಳಿ ಗುರುಗಳೇ. ವೆಂಕಟೇಶ್ ಅಂತ ಅಂದ್ಬಿಟ್ಟು, Niranjan
ಓಕೆ, ನಿಮ್ಮ ಹೆಸರು brother?
sir Niranjan sir,
ಅಂತ.
Okay, first of all ಅಂಗಡಿ ಹೆಸರೇನು?
Niranjan.
ಬೃಂದಾವನ್ ಹೈವೇ ರಿಫ್ರೆಶ್ಮೆಂಟ್ ಅಂತ.
ಓಕೆ,
ಅಂದ್ರೆ ಬೃಂದಾವನ್ ಹೈವೇ ಟೀ ಸ್ಟಾಲ್ ಅಂತ ಫಸ್ಟ್ ಇತ್ತು.
ಹಾಂ ಹಾಂ,
ನಾವು ಮಾಕ್ಟೈಲ್ ಶುರು ಮಾಡಾದ್ಮೇಲೆ ರಿಫ್ರೆಶ್ಮೆಂಟ್ ಅನ್ನೋದನ್ನ ಇದು ಮಾಡಿದ್ದೀರಿ
ಓಕೆ. ಮುಂದೆ ನೋಡಿದ್ರೆ full different varieties of crushers ಇಟ್ಕೊಬಿಟ್ಟಿದ್ದೀರಾ. ಏನು ಸ್ಪೆಷಲ್ ಇಲ್ಲಿ?
ಸರ್. ಮಾಕ್ಟೈಲ್ ಮಾಡೋದೇನು
ಇಲ್ಲಿ ಮಾಕ್ಟೈಲ್ ಏನು ಕಾನ್ಸೆಪ್ಟ್?
ಕಾನ್ಸೆಪ್ಟ್ ಏನಂತ ಅಂದ್ರೆ ಪೆಟ್ಟಿ ಅಂಗಡಿಲಿ ನಾವು ಅದನ್ನ ಕೊಡಬೇಕು ಜನಗಳಿಗೆ ಅನ್ನೋದೇ
ಹಾಂ ಹಾಂ,
ಸಾಮಾನ್ಯ ಜನಗಳಿಗೆ ನಾವು ಕೊಡಬೇಕು ಅನ್ನೋ
ಒಂದು ನಮ್ಮ ಒಂದು ಉದ್ದೇಶಕ್ಕೆ
ಮಾಕ್ಟೈಲ್ ಕೊಡ್ಬೇಕಂತ
ಆಸೆ.
ಮಾಕ್ಟೈಲ್ ಅಂತ.
ಎಲ್ಲೂ ಸಿಗಲ್ಲ.
ಸಾಮಾನ್ಯವಾಗಿ ಯಾವುದೋ ಪಬ್ಬು, ರೆಸಾರ್ಟು, ಈ ಬೀಚ್ ಸೈಡ್ಗೆ ಹೋಗ್ಬೇಕು
ರೆಸಾರ್ಟಲ್ಲಿ ಸಿಗ್ತದೆ.
ಹ್ಞೂ,
ಮಾಕ್ಟೈಲ್ ಕುಡಿಬೇಕು ಅಂತ ಅಂದ್ರೆ ಅದನ್ನ ಬೇರೆ cool drink cool drinks cool ಪಾಯಿಂಟ್ಗಳಲ್ಲಿ ನಿಮಗೆ ಡ್ರಿಂಕ್ಸ್ ಇದರಲ್ಲೆಲ್ಲ ಸಿಗಲ್ಲ ನಿಮಗೆ ಅದು.
ಒಂದು ಸೋಡಾ ಇಪ್ಪತ್ತು ರೂಪಾಯಿ.
ಹೌದು,
ಇದನ್ನ ನಾವು ಪೆಟ್ಟಿ ಅಂಗಡಿಲಿ ಮಾಡೋಣ ಟೀ ಜೊತೆಗೆ, ಯಾಕೆಂತಂದ್ರೆ ಸಾಮಾನ್ಯವಾಗಿ ಟೀ ಕಾಫಿ ಅಂತಂದ್ರೆ ವೆರೈಟಿ ಎಲ್ಲ ಕಡೆ ಕಾಮನ್ ಸಿಕ್ಕೇ ಸಿಗುತ್ತೆ.
ಹಾಂ ಹಾಂ, ಹೌದು, ಸಿಗುತ್ತೆ ಸಿಗುತ್ತೆ.
ಇದು ಅಂತಂದ್ರೆ ಸ್ವಲ್ಪ ಕಸ್ಟಮರ್ ಹುಡ್ಕೊಂಡು ಬರ್ತಾರೆ ಅನ್ನೋ ಉದ್ದೇಶದಿಂದ ನಾವು ಈ ಕಾನ್ಸೆಪ್ಟ್ನ ನಾವು ಪೆಟ್ಟಿ ಅಂಗಡಿಗೆ ತಂದಿದ್ದೀವಿ ಕೊಳ್ಳೇಗಾಲದಲ್ಲಿ.
ಹಾಂ, ಕೊಳ್ಳೆಗಾಲದಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೀರಾ. ಎಷ್ಟು ವರ್ಷದಿಂದ ಮಾಡ್ಕೊ ಬರ್ತಾ?
ಸರ್ ಏಳು ವರ್ಷ ಏಳು ವರ್ಷ ಸರ್.
ಏಳು ವರ್ಷ. ಹಿಂಗೆ ಇದು ಅಭ್ಯಾಸ?
ಇದನ್ನ ನಾವು ನಾರ್ಮಲ್ ಜ್ಯೂಸಸ್ ಮಾಡ್ತಾರೆ, ಬಟ್ ಇದಕ್ಕೆ ಸ್ವಲ್ಪ ಸ್ಕಿಲ್ಗಳು ಅಂತಂದ್ರೆ ಸ್ವಲ್ಪ ಸ್ಕಿಲ್ ಬೇಕು.
Because normal ಜ್ಯೂಸಸ್ ಮಾಡ್ತಾರೆ. ಹಾಂ, ಹೌದು ಹೌದು ಹೌದು,
ಇದನ್ನ ನಾವು ಮನೇಲೇ ನಾವು ಪ್ರಿಪೇರ್ ಮಾಡ್ತಿದ್ವಿ, ಮನೇಲೇ ನಾವು ಟ್ರೈನಿಂಗ್ ತೊಗೊಂಡಿರೋದು ಸ್ವಂತವಾಗಿ ನಾವು ಮನೇಲೇ ನಾವು ಸೆವೆನ್ ಅಪ್ಪು ಮತ್ತು ಪೆಪ್ಸಿ ಥಮ್ಸಪ್ಪಲ್ಲೇ ನಾವು ಆಟ ಆಡೋದವ್ರು ಮನೇಲಿ.
ಹಾಂ ಹಾಂ, ಓಕೆ, ಹಾಂ ಹಾಂ, ಹ್ಞೂ ಹ್ಞೂ ಓಕೆ.
ಯಾಕೆ ರಿಲೇಷನ್ಗಳಿಗೆಲ್ಲ ನಾವು ಬಂದರೆ ಟೀ ಕಾಫಿ ಕೊಡ್ತಿದ್ವಿ, ಬೇರೆಯವ್ರು ಕೊಡ್ತಿದ್ರು ನಿಂಬೆಹಣ್ಣು ಶರ್ಬತ್ ಅಂತ.
ಹಾಂ ಹಾಂ ಓಕೆ, ಕಾಮನ್ ಆಗಿ ಅದು ಕೊಡ್ತಾರೆ.
ನಾವು ಅದು ಕೊಡ್ತಾರೆ, ನಾವು ಡಿಫ್ರೆಂಟಾಗಿ ಕೊಡಬೇಕು
ಸ್ವಲ್ಪ ಡಿಫ್ರೆಂಟಾಗಿ ಕೊಡ್ತಾ ಇದ್ದೀವಿ.
ಓಕೆ
ಅಂದ್ಬಿಟ್ಟು ನಾವು ಬೇರೆ ಈ ಥರ ಕ್ರಶ್ಗಳು ತಂದು ಇದರಲ್ಲಿ ಜ್ಯೂಸ್ ಮಾಡ್ಕೊಡೋದು ಡಿಫ್ರೆಂಟಾಗಿ
ಓಕೆ, ಸ್ವಂತ ಕಲ್ತಿ ಮಾಡಿರೋದು.
ಸ್ವಂತ ಕಲ್ತು ಮಾಡಿರೋದು ಸರ್.
ಓಕೆ, ನೀವು ಬ್ರದರ್ಸ್ ಇಬ್ಬರು?
ಇನ್ನು ಬ್ರದರ್ಸ್
ಓಕೆ, ಇವಾಗ ಇದೇ ಫುಲ್ ಟೈಮ್ ಮಾಡ್ಕೊಂಡು ಬರ್ತಾ ಇದ್ದೀರಾ?
ಇದೇ ಫುಲ್ ಟೈಮ್ ಮಾಡ್ಕೊ ಬರ್ತಾ ಇದ್ದೀವಿ.
ಟೈಮಿಂಗ್ಸು?
ಟೈಮಿಂಗ್ಸು ಬೆಳಗ್ಗೆ ನೈನ್ ತರ್ಟಿಯಿಂದ ಸಂಜೆ ಸಿಕ್ಸ್ ತರ್ಟಿ
ಹಾಂ,
ಸಿಕ್ಸ್ ತರ್ಟಿ
ತನಕ
ಓಕೆ. ಆಲ್ಮೋಸ್ಟ್ ಎಷ್ಟು ವೆರೈಟಿ ಮಾಡ್ತೀರಾ ಇಲ್ಲಿ ಮಾಕ್ಟೈಲ್ಸ್ ಅಂದರೆ?
ಸರ್. ಇಪ್ಪತ್ತೈದರಿಂದ ಮೂವತ್ತು ಮಾಕ್ಟೇಲ್ ವೆರೈಟೀಸ್ ಸಿಗುತ್ತೆ ನಿಮಗೆ.
ಹಾಂ,
ಸೋಡಾದಲ್ಲಿ ವೆರೈಟಿ ಸಿಗುತ್ತೆ, chilli soda, masala soda, double chilli shot, sweet and salt, ಈ ಥರ ಎಲ್ಲ ಸಿಗುತ್ತೆ ನಿಮಗೆ.
okay. ಹಾಂ ಹಾಂ,
ಮಾಕ್ಟೇಲ್ ನಿಮಗೆ
ಸಮ್ಮರ್ಲಿ ನಿಮಗೆ ಇನ್ನೂ ಜಾಸ್ತಿ ಆಗುತ್ತೆ, ನಿಮಗೆ ಇನ್ನು ಇನ್ನೂ ಜಾಸ್ತಿ ಬರುತ್ತೆ, ಮೂವತ್ತು ಮೂವತ್ತೈದು ನಲ್ವತ್ತರ ತನಕ ಬರುತ್ತೆ.
ಇನ್ನೂ ಸುಮಾರು ವೆರೈಟೀಸ್ ಮಾಡ್ತೀರಾ? ಓಕೆ, ಸೂಪರ್. ಓಕೆ, ಈಗ ಹೊಸದಾಗಿ ಬರೋ ಟ್ರೈ ಮಾಡ್ಬೇಕಂದ್ರೆ ಯಾವ್ದು ನೀವು ಸಜೆಸ್ಟ್ ಮಾಡ್ತೀರಾ? ಇದು ನಮ್ಮಲ್ಲಿ ಖಂಡಿತ ಟ್ರೈ ಮಾಡಲೇಬೇಕಂದ್ರೆ?
ತಮಗೆ blue lagoon sir,
ನಮ್ಮದು signature ಅಂದರೆ ಸರ್
ಹಾಂ,
blue lagoon
ಸೋಡಾದಲ್ಲಿ chilli soda,
okay,
mocktail blue lagoon.
blue lagoon. ನಾವು ಫಸ್ಟ್ ಶುರು ಮಾಡಿದ್ದೆ blue lagoon, blue ಕರಾಕೋ, ಅದರಿಂದ
blue ಲಗೂನಲ್ಲಿ. ಓಕೆ, ಬ್ಲೂ ಲೆಮನೇಡ್ ಟೈಪಲ್ಲಿ ಒಂದು ಮಾಡ್ತೀರಾ?
ಖಂಡಿತ
ಓಕೆ, ಇದರ ಟೈಮಿಂಗ್ಸು?
ಸರ್. ಟೈಮಿಂಗ್ಸು ಬೆಳಿಗ್ಗೆ ಒಂಬತ್ತುವರೆಯಿಂದ ಸಂಜೆ ಆರೂವರೆ ತನಕ.
ಒಂಬತ್ತುವರೆ, ಬೆಳಗ್ಗೆ ಒಂಬತ್ತುವರೆಯಿಂದ ಸಂಜೆ ಆರೂವರೆ ಸರ್.
ಆರೂವರೆ ತನಕ.
ಆರೂವರೆ ಸರ್.
ರಜೆ ಯಾವುದು ಇಲ್ಲ?
ಹಾಫ್ ಡೇ ಸಂಡೇ ಮಾತ್ರ sir.
Half day Sunday
Sunday half day ಇರುತ್ತೆ.
Sunday ಮಾತ್ರ half day sir.
half day ಇರುತ್ತೆ.
ಇನ್ನು ನಾರ್ಮಲ್ ಡೇ ಇಲ್ಲಿ ಒಂಬತ್ತುವರೆಯಿಂದ
ಓಕೆ, ಮಿಕ್ಕಿದೆಲ್ಲ ದಿವಸ ಓಪನ್ ಇದೆ.
ವೀಕ್ ಡೇಸ್ಲೆಲ್ಲ ನಿಮಗೆ ಎಲ್ಲ ಸಿಗುತ್ತೆ ನಿಮಗೆ.
ಆರೂವರೆ.
ಓಕೆ, ಹೆಂಗಿದೆ ಇಲ್ಲಿ ರೆಸ್ಪಾನ್ಸು ಕೊಳ್ಳೇಗಾಲದಲ್ಲಿ?
ಇಲ್ಲಿ ರೆಸ್ಪಾನ್ಸು ತುಂಬ ಚೆನ್ನಾಗಿದೆ ಸರ್, ಇಲ್ಲಿ ತುಂಬ ಚೆನ್ನಾಗಿದೆ ರೆಸ್ಪಾನ್ಸ್, ತುಂಬ ಇಷ್ಟಪಡ್ತಾರೆ.
ಓಕೆ, ತುಂಬ ಇಷ್ಟಪಟ್ಟಿದ್ದಾರೆ. ಓಕೆ, ನಿಜ ಸಿಗಲ್ಲ.
ಯಾಕಂತಂದರೆ ಸಾಮಾನ್ಯವಾಗಿ ಎಲ್ಲೂ ಸಿಕ್ಕಲ್ಲ ಅಲ್ವಾ, ಬರ್ತಾರೆ, ಹುಡಿಕೊಂಡು ಬರ್ತಾರೆ.
ಓಕೆ, ಹಾಂ,
ಹಾಂ, ಸಾಮಾನ್ಯವಾಗಿ ನಮಗೆ ಇಲ್ಲಿಂದ ಬೆಂಗಳೂರಿಂದ ಬೆಂಗಳೂರು ಕಸ್ಟಮರ್ಗಳಿದ್ದಾರೆ, ಬೆಂಗಳೂರು ಈ ಕಡೆ ಮೈಸೂರು, ಚಾಮರಾಜನಗರ, ಗುಂಡ್ಲುಪೇಟೆ ಈ ಕಡೆಯಿಂದ ಎಲ್ಲ
ಓಕೆ, ಹಾಂ ಹಾಂ
ಮಂಡ್ಯ
ಬರ್ತಾರೆ, ಎಲ್ಲ ಬರ್ತಾರೆ.
ಹಾಂ ಹಾಂ, ಸುಮಾರು ಕಡೆಯಿಂದ ಬರ್ತಾ ಇದ್ದಾರೆ. ಬ್ರಾಂಚಸ್ ಇದೆಯಾ ಇಲ್ಲ ಇದು
ಇಲ್ಲ ಸರ್, ಇದೊಂದೇ ನಮ್ದೊಂದೇ
ಸರ್, ಇದು ಒಂದೇ
ಒಂದೇ ಮಾಡ್ಕೊ ಬರ್ತಾ ಇದ್ದೀರಾ?
ಫ್ರಾಂಚೈಸಿ ಮಾಡೋ ಇನ್ನು ಪ್ಲ್ಯಾನ್ ಇಲ್ಲ ಈಗ ಸದ್ಯಕ್ಕೆ, ಯಾವುದು ಪ್ಲ್ಯಾನ್ ಇಲ್ಲ.
ಪ್ಲ್ಯಾನ್ ಇದೆ? ಇಲ್ಲ, ಈಗ ಸದ್ಯಕ್ಕೆ ಪ್ಲ್ಯಾನ್ ಇಲ್ಲ. ಓಕೆ, ಹೌದು, ನೀವಿಬ್ಬರೇ ಮಾಡಬೇಕು.
ಯಾಕಂತಂದರೆ ಇರೋದಿಬ್ಬರೇ, ಹಾಂ ಮಾಡಬೇಕು.
ಹಾಂ, ಈ ಗ್ಯಾಪ್ ಸಿಕ್ಕಿರೋದೇ ಸ್ವಲ್ಪ ಒಳ್ಳೇದು ನಮಗೆ.
ಹಾಂ ಹಾಂ
ಇದ್ರ ಲೊಕೇಶನ್ ಎಲ್ಲಿ ಬರುತ್ತೆ ಅಂತ ಹೇಳ್ಬಿಡ್ತೀರಾ?
sir, near bus stand, Ashkal lodge ಪಕ್ಕದಲ್ಲಿ, Mysore main road, Kollegal.
Okay, ಅಚ್ಗಲ್ ಲಾಡ್ಜ್ ಪಕ್ಕದಲ್ಲೇ. Okay, super. Okay, ಇವಾಗ ನಮಗೆ ಯಾವುದು ಕೊಡ್ತೀನಿ ನೀವು ಹೇಳಿದ್ರೆ ಬ್ಲೂ ಲಗೂನು, ಅದೊಂದು ಕೊಡಿ ಫಸ್ಟು.
ಹಾಂ ಸರ್, ಒಂದು ಖಂಡಿತ ಸರ್.
ನೆಕ್ಸ್ಟ್ ನಾವು ಬೇರೆ ತಗೋತೀವಿ. ಹ್ಞೂ,
ಸರ್ ತೆಗೆದ್ಬಿಡ್ಲಿ ಇದು.
ಸಾಲ್ಟು, ಮಿಂಟು,
ಎರಡು ನಿಮಿಷ, ಇದೊಂದು ಹಾಕಿ.
ಲೈವ್ ಕೌಂಟರ್ಸ್ ಟೈಪಲ್ಲಿ ಬರೋರು ಮುಂದೆನೇ ಪ್ರಿಪೇರ್ ಮಾಡಿ ಹಂಗೆ ಕೊಡ್ತೀರಾ?
ಸರ್ ಹಾಂ ಸರ್, ನಮ್ದು ಯಾವುದೇ ಥರ ಮೆನು ಕಾರ್ಡ್ ಇಲ್ಲ, ಲೈವಲ್ಲೇ ಇರುತ್ತೆ ಎಲ್ಲ.
ಓಕೆ, ಹಾಂ ಹಾಂ, ಓಕೆ,
ಯಾವ್ದು ಬೇಕು ಸೆಲೆಕ್ಟ್ ಮಾಡಿ ಅವರು ಯಾವ ಬಾಟ್ಲ್ ಮೇಲೆ ಬೆರಳಿರ್ತಾರೋ ಅದನ್ನು ತಗೊಂಡು ಅದು ಮಾಡ್ಕೊಡ್ತಾ ಇರ್ತೀವಿ ನಾವು.
ಹಾಂ, ಓ ಸೂಪರ್. ಇದೇನಿದು?
Sugar syrup sir,
Sugar syrup.
ಮನೇಲೇ ಪ್ರಿಪೇರ್ ಮಾಡಿರ್ತೀವಿ ನಾವು.
ಓಕೆ,
ಅದಾದ್ಮೇಲೆ ಸಹ ಮಿಂಟ್ ಮೊಜಿಟೋ ಅಂತ.
ಹಾಂ ಹಾಂ
ಹೊಡಿಯೋ ಶೇಖೆಗೆ ನಿಮ್ಮ ಅಂಗಡಿಗೆ ಬರ್ಬೇಕು ಅನ್ಸುತ್ತೆ.
ಸರ್,
ಹೊಡಿಯೋ ಶೇಖೆಗೆ ನಿಮ್ಮ ಅಂಗಡಿಗೆ ಬರಬೇಕು.
ಹೊಡಿಯೋ ಶೆಕೆಗೆ ಯಾವ ಹೋಟ್ಲು ಮುಂದೆ ಹೋಗಿ ನಿಂತ್ಕೊಂಡು ಫುಡ್ ರಿವ್ಯೂ ಮಾಡ್ತೀವೋ ಗೊತ್ತಿಲ್ಲ, ಈ ಅಂಗಡಿಗಂತೂ ಮಸ್ಟ್ ವಿಸಿಟ್ ಮಾಡಲೇಬೇಕಂತ ಅನಿಸುತ್ತೆ. ಹೆವಿ ಬಿಸಿಲು ಗೈಸ್. ಪೆಟ್ಟಿ ಅಂಗಡಿಯಲ್ಲಿ ಮಾಕ್ಟೈಲು ಕ್ರೇಜಿಯೆಸ್ಟ್ ಕಾಂಬಿನೇಷನ್ನು, ಕಡಿಮೆ ಬೆಲೆಗೆ ಮಾಕ್ಟೈಲ್, ಜಸ್ಟ್ ತರ್ಟಿ ರುಪೀಸ್. ಇದು ಬ್ಲೂ ಲಾಗೂನ್ ನಾನು ತೊಗೊಂಡಿರೋದು, ಮಾಡಿದ್ದು ನೋಡಿರ್ತೀರ. ಸಾಲ್ಟ್, ಮಿಂಟ್, ನಂತರ ಸೋಡಾ, ಅದಾದಮೇಲೆ ಶುಗರ್ ಸಿರಪ್ಪು, ಅದಾದಮೇಲೆ ಬ್ಲೂ ಕಲರ್ ಕ್ರಷರ್ಸ್ ಟೈಪಲ್ಲಿ ಹಾಕಿ ಮೇಲ್ಗಡೆ ಸ್ಲೈಸ್ಡ್ ಲೆಮೆನು, ತಿರ್ಗಾ ಮಿಂಟ್ ಒಂದಷ್ಟು ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಚೆನ್ನಾಗಿದೆ, ಕೋಲ್ಡ್ ಆಗಿದೆ. ಆಹಾ ಆಹಾ, ಸ್ವರ್ಗದ ಬಾಗಿಲು ಮುಂದೆ ನಿಂದಂಗಿದೆ ನನಗಂತೂ ಗೊತ್ತಾ. ಅಷ್ಟು ಸೆಕೆಗೆ ಇಷ್ಟು ಕೋಲ್ಡ್ ಹಾಕಿ ಕೊಟ್ರೆ next level, taste wise top notch. Because ಒಂದಷ್ಟು ಕ್ರಶ್ಡ್ ಐಸ್ ಹಾಕಿದ್ದಾರೆ, ಐಸ್ ಇರೋದಕ್ಕೆ ಇನ್ನೂ ಸ್ವಲ್ಪ ನೈಸ್ ಆಗಿದೆ ಅಂತಲೇ ಹೇಳ್ತೀನಿ. ಸುಮಾರು ಹೋಟ್ಲಿಗೆ ವಿಸಿಟ್ ಮಾಡ್ತೀವಲ್ಲ, ಮಾಕ್ಟೈಲ್ ಅಷ್ಟು ಇಷ್ಟ ಆಗಲ್ಲ. ಇಲ್ಲಿ ಬಂದು ಟ್ರೈ ಮಾಡಿ, ಯಾವುದೇ ಮಾಕ್ಟೈಲ್ ಇಷ್ಟಪಡ್ತೀರಾ. ಪರ್ಫೆಕ್ಟ್ ಮಿಕ್ಸಿಂಗು, ಪರ್ಫೆಕ್ಟ್ ಟೇಸ್ಟು, ಒಂಥರ ರಿಫ್ರೆಶಿಂಗ್ ಆಗಿರುತ್ತೆ ಅಂತಲೇ ಹೇಳ್ಬಿಡ್ತೀನಿ. ಬಂದರೆ ಬ್ಲೂ ಲಾಗೂನ್ ಟ್ರೈ ಮಾಡಿ. ಅವ್ರನ್ನೇ ಕೇಳ್ಬಿಟ್ರೆ ಅವರು ಇದು ನಮ್ಮಲ್ಲಿ ಸ್ಪೆಷಲ್ ಅಂತ ಹೇಳ್ತಾರಲ್ಲ, ಅದರಲ್ಲಿ ಇದು ಒನ್ ಆಫ್ the item. ಕುಡಿತಾ ಕುಡಿತಾ ಲೀಫಲ್ಲಿರುವಂಥ ಒಂದು ಅರೋಮ್ಯಾಟಿಕ್ ಫ್ಲೇವರು ಪುದೀನ, ಅದು ಮಸ್ಟ್ ವಿಸಿಟ್. ಇನ್ನೊಂದು ಕುಡಿಬೋದು, ಅಷ್ಟು ಚೆನ್ನಾಗಿದೆ. ಖಾಲಿ ಮಾಡ್ಬಿಟ್ಟು ನೆಕ್ಸ್ಟ್ ಈಸ್ಕೊಳ್ಳೋಣ ಮಾಕ್ಟೈಲ್ನ. ಬ್ರದರ್, ಸೈಕ್ ಇತ್ತು ಟೇಸ್ಟ್, ಸೂಪರ್ ಆಗಿತ್ತು ನಿಜವಾಗ್ಲು.
ಸರ್ ಹೇಳಿ. Thank you ಗುರುಗಳೇ. Thank you thank you sir.
ಸುಮಾರು ಹೋಟೆಲ್ ಹೋಗ್ತಾ ಇರ್ತೀವಲ್ವಾ, ಮಾಕ್ಟೈಲ್ ಟ್ರೈ ಮಾಡ್ತಾ ಇರ್ತೀವಿ, ಅಷ್ಟು ಸೆಟ್ ಆಗಲ್ಲ.
ಹಾಂ
ನಮಗೆ ತಕ್ಕನಂಗೆ ಕರೆಕ್ಟ್ ಆಗಿದೆ, ಬೆಸ್ಟ್ ಮಿಕ್ಸಿಂಗು.
ಹಾಂ
ಹಾಂ, ನೆಕ್ಸ್ಟ್ ಯಾವುದು ಹೇಳ್ತೀರಾ?
ಹಾಂ ನೋಡಿ ಗುರುಗಳೇ, ಯಾವುದು ಯಾವ್ದು ಹಾಕೋಣ?
ಎಲ್ಲ ಬೆಸ್ಟ್ ನಿಮ್ಮ ಸಜೆಷನ್ಗೆ ಹೋಗ್ಬಿಡ್ತೀನಿ ನಾನು.
ಖಂಡಿತ ಹಾಕೊಡ್ತೀನಿ ಗುರುಗಳೇ.
ನಿಮ್ಮಲ್ಲಿರುತ್ತಲ್ಲ ಯಾವುದು ಚೆನ್ನಾಗಿರುತ್ತೆ ಅಂತ ನನಗೆ ನೆಕ್ಸ್ಟ್ ಒಂದು ಕೊಡಿ.
ಬೆಸ್ಟ್ ನಿಮಗೆ ಪಿನಾಕೊಲಾಡ ಹಾಕೊಡ್ತೀನಿ, ಪಿನಾಕೊಲಾಡ ಅಂತ.
ಹ್ಞೂ, ಯಾವ್ದು ಹೆಸರೇನು? ಪಿನಾ ಕೊಲಾಡ. ಓಕೆ
ಕೊಳ್ಳೇಗಾಲದಲ್ಲ ಅನ್ಸುತ್ತೆ.
ಸರ
ಓಕೆ, ಇದು ಯಾವ flavour?
Sir grenadine.
Okay okay, next item ಕೇಳಿದಾಗ ನೋಡಿದ್ರಲ್ಲ, ಯಾವ್ದು ಬೇಕೋ ಹೇಳಿ ಅದು ಮಾಡ್ಕೊಡ್ತೀವಿ ಅಂತ ಹೇಳಿ ಅವ್ರನ್ನೇ ನಾನು ಸಜೆಷನ್ ಕೇಳ್ಬಿಟ್ಟೆ. ಪಿನಾ ಕೊಲಾಡ ಅಂತ ಒಂದು ಫ್ಲೇವರ್ ಹಾಕಿ ಮಾಡಿಕೊಟ್ರು ಗೈಸ್. ಲಿಟ್ರಲ್ ನಿಮಗೆ ಕಾಣುತ್ತೆ ತ್ರೀ ಲೇಯರ್ಸು ಕೆಳಗಡೆ ಹೋಗಿ ಕುತ್ಕೊಂಡಿದೆಯಲ್ಲ, ಅದು ಪೊಮೊಗ್ರಾನೆಟ್ ಸಿರಪ್ ಟೈಪಲ್ಲಿ, ಮೇಲ್ಗಡೆ ವಾಪಸ್ ಆ ಬ್ಲೂ ಸಿರಪ್ ಹಾಕಿದ್ದಾರೆ. ನಂತರ ಸೆಂಟ್ರ್ ಒಂದು ಎಲ್ಲೋ ಇಶ್ ಆಗಿ ಬರ್ತದೆ ಪಿನಾ ಕೊಲಾಡ. ಅದು ಬಾಟ್ಲ್ ಮೇಲೆ ನೋಡಿದ್ರೆ ಆ ಪೈನಾಪಲ್, ನಂತರ ಕೋಕೋನೆಟ್, ಟೆಂಡೋ ಕೋಕೋನೆಟ್ ಬರ್ತಾ ಮಿಕ್ಸಲ್ಲಿ ಮಾಡಿರುವಂಥ ಒಂದು ಸಿರಪ್ ಅಂತ ಹೇಳಿದ್ರು. ನಂತರ ಚಿಯಾ ಸೀಡ್ಸು, ಕ್ರಶ್ಡ್ ಐಸು, ಲೈಟಾಗಿ ಸಾಲ್ಟು, ತಿರ್ಗಾ ಪುದೀನ ಎಲ್ಲ ಹಾಕಿ ಮಾಡಿ ಕೊಟ್ಟಿದ್ದಾರೆ. How beautiful ನೋಡಿ, ನೋಡ್ಬೇಕಾದ್ರೆ ಎಷ್ಟು ಚೆನ್ನಾಗಿದೆ. ನಮ್ಮ ಬ್ಯಾಂಗ್ಳೂರಲ್ಲಿ ಇದನ್ನೇ ನಾರ್ಮಲ್ ಒಂದು ಮಾಕ್ಟೈಲ್ ಗ್ಲಾಸಸ್, ಶಾರ್ಟ್ಸ್ ಗ್ಲಾಸಸ್ ಬರುತ್ತಲ್ಲ, ಅದ್ರಲ್ಲಿ ಹಾಕಿ ಕೊಡ್ತಾರೆ. ಡಿಸ್ಪ್ಲೇ ಆ ಥರ ಮಾಡ್ಬಿಟ್ಟು ಹೆವಿ ದುಡಿಸ್ಕೋತಾರೆ. ಜಸ್ಟ್ ತರ್ಟಿ ರುಪೀಸ್ಗೆ ಎಷ್ಟು ಅದ್ಭುತವಾಗಿ ಕೊಟ್ಟಿದ್ದಾರೆ ನೋಡಿದ್ರ.
I am so happy. Let's taste this. Hmm ಆಹಾ, ಮಲ್ಟಿಪಲ್ ಫ್ಲೇವರ್ಸ್ ಅಂತಾನೆ ಹೇಳ್ತೀನಿ. ಲಿಟ್ರಲಿ ಆ ಬ್ಲೂ ಸಿರಪ್ ಹಾಕಿದಾರಲ್ಲ, ಸ್ವಲ್ಪ ಸ್ಟ್ರಾಂಗ್ ಆಗಿ ಹೊಡಿಯುತ್ತೆ, because ಅದರಲ್ಲಿ ಸ್ವಲ್ಪ ನೀರು ಮಿಕ್ಸ್ ಮಾಡ್ಬಿಟ್ಟು ಲೈಟಾಗಿ ಹಾಕಿದ್ದಾರೆ. ಮೂರು ಸಿರಪ್ ಫ್ಲೇವರ್ ಒಂಥರ ಸ್ಟ್ರಾಂಗ್ ಹೊಡಿಯುತ್ತೆ ಅಂತಾನೆ ಹೇಳ್ತೀನಿ. ಲೈಟಾಗಿ ಒಂದು ಹುಳಿ ಇದೆ, ಲೈಟಾಗಿ ಒಂದು ಸ್ವೀಟ್ ಇದೆ, ಒಂದು ಸ್ಟ್ರಾಂಗ್ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿದೆ. ಆ ಸಿರಪ್ ಟೆಕ್ಸ್ಚರ್ ನೀವು ಫೀಲ್ ಮಾಡ್ತಾ ಇದರಲ್ಲಂತೂ, because ಸ್ವಲ್ಪ ಜಾಸ್ತಿ ಇರುತ್ತಲ್ಲ, ಬಟ್ ಮಜಾ ಇದೆ. ಮಾತಾಡಿಕ್ಕೋಸ್ಕರ ತೆಗೆದು ತೆಗೆದು ಮಾತಾಡ್ತೀನಿ, ಒನ್ಸ್ ಬಾಯ್ ಲೆಟರ್ ತೆಗಿಬೇಕಂತ ಅನ್ನಿಸ್ತಾನೆ ಇಲ್ಲ. ಸೂಪರ್. ಚಿಯಾ ಸೀಡ್ಸು ಸ್ವಲ್ಪ ಜಾಸ್ತಿನೇ ಹಾಕಿ ಕೊಡ್ತಾರೆ, ಕುಡಿಯೋಕೆ ಒಂಥರ ರಿಫ್ರೆಶಿಂಗ್ ಆಗಿ ಸೂಪರ್ ಆಗಿರುತ್ತೆ ಅಂತಲೇ ಹೇಳ್ತೀನಿ ಗೈಸ್. ಯಾವುದೇ ಮಾಕ್ಟೇಲ್ ತೊಗೊಂಡ್ರು ತರ್ಟಿ ರುಪೀಸ್ ಅಫೋರ್ಡಬಲ್ ಪ್ರೈಸ್ಗೆ ಕೊಡ್ತಾ ಬರ್ತಾರೆ. kollegalaದಲ್ಲಿ ಒನ್ ಆಫ್ the kollegalaದಲ್ಲ ಇಡೀ ಕರ್ನಾಟಕ ಟ್ರಾವೆಲ್ ಮಾಡ್ಬಿಡಿ, ಅದರಲ್ಲೇ ಒನ್ ಆಫ್ the spot ಅಂತಲೇ ಹೇಳ್ಬಿಡ್ತೀನಿ. ನಾನು ಎಲ್ಲೂ ನೋಡಿಲ್ಲ ಈ ಥರ ಇಡೀ ಕರ್ನಾಟಕದಲ್ಲಿ ಎಲ್ಲಿ ಎಲ್ಲೂ ಮಾಡಿರಲ್ಲ. ಪೆಟ್ಟಿ ಅಂಗಡಿಯಲ್ಲೆಲ್ಲ ಮಾಕ್ಟೇಲ್ ಯೋಚನೆ ಕೂಡ ಮಾಡಿರಲ್ಲ, ಇಲ್ಲಿ ಮಾಡ್ತಾರೆ. ನೀವು kollegalaಕ್ಕೆ ಬಂದರೆ ಮಸ್ಟ್ ಅಂಡ್ ಮಸ್ಟ್ ವಿಸಿಟ್ ಮಾಡಬೇಕಾಗಿರುವಂಥ ಒಂದು ಸ್ಪಾಟು. ಬಂದರೆ ಒಂದು ವಿಸಿಟ್ ಕೊಡಿ, ಖಂಡಿತ ಎಂಜಾಯ್ ಮಾಡ್ತೀರಾ. ಸಖತ್ತಾಗಿದೆ. ಲಾಸ್ಟ್ ಒಂದು ಬ್ಲೂ ಲಾಗೋನ್ ಕುಡಿದ್ನಲ್ಲ, ಲಾಸ್ಟ್ ಒಂದು ಬ್ಲೂ ಲಾಗೋನ್ ಕುಡಿದ್ನಲ್ಲ, ಸೋಡಾ ಸ್ವಲ್ಪ ಜಾಸ್ತಿ ಇದ್ದಂಗೆ ಒಂದು ಫೀಲ್, ಸಿಂಪಲ್ ಆಗಿರುತ್ತೆ, ಒಂದು ಸ್ಟ್ರಾಂಗ್ ಆಗಿ ರಿಫ್ರೆಶಿಂಗ್ ಓವರ್ ಚಿಲ್ಲಿಂಗ್ ಆಗಿತ್ತು ಅಂತ ಹೇಳ್ತಿದ್ರೆ. ಲೈಟಾಗಿ ಸ್ವಲ್ಪ ಸಿರಪ್ ಕಂಟೆಂಟು ಮತ್ತು ಲೈಟಾಗಿ ಸೋಡಾ ಮಿಕ್ಸ್ ಮಾಡಿದ್ರೆ ಸ್ವಲ್ಪ ಸ್ಟ್ರಾಂಗ್ ಆಗಿ ತಿಕ್ಕಾಗಿತ್ತು. ಒಂದು ಡಿಫ್ರೆಂಟ್ ಫ್ಲೇವರಲ್ಲಿ ಕುಡ್ದಾಗೆ ಒಂದು ಟೇಸ್ಟು ಚೆನ್ನಾಗಿದೆ. ಹೋಗ್ತಾ ಹೋಗ್ತಾ ಇನ್ನೊಂದು ಇಸ್ಕೋಬೇಕಂತ ಅನ್ಸುತ್ತೆ, ಆದರೂ ಕೊನೆಯದಾಗಿ ಲಾಸ್ಟ್ ಒಂದೇ ಒಂದು ಇಸ್ಕೊಂಡು ನಾನು ಮುಗಿಸ್ಕೊತೀನಿ.
ದುರದೃಷ್ಟ ನೋಡಿ, ಪೈಪ್ ಬಾತ್ರೂಮ್ ಪೈಪ್ ಕಟ್ಟಾಗಿದೆ.
ಕೊನೆಯದಾಗಿ ಒಂದೇ ಒಂದು ಕುಡ್ಬಿಟ್ಟು ನಾನು ಮುಗಿಸ್ತೀನಿ. ಬಟ್ ಬೇಕು ಬೇಕು ಅನ್ನಿಸ್ತಾ ಇದೆ, ಆಗಲ್ಲ, ನೆಕ್ಸ್ಟ್ ಶೂಟ್ ಇದೆ ನನಗೆ.
ಎನ್ ಎಸ್ ಹಾಸ್ಪಿಟಲ್ ಇಲ್ವ ಹಿಂಭಾಗ ಮಾಡಲ್ವ?
ಹಾಂ ಬ್ರದರ್, ಲಾಸ್ಟ್ ಒಂದು ಯಾವುದು ತಗೋಬೋದು?
ಖಂಡಿತ ಬನ್ನಿ. ಹಾ, ಕ್ರಷ್ ಮಾಡ್ಕೊಡ್ತೀನಿ ನಿಮಗೆ.
ಹಾಂ ಸೂಪರ್.
ನಿಮಗೆ ಸ್ವೀಟ್ ಬೇಕಾ, ಸ್ಪೈಸಿ ಬೇಕಾ?
ಸ್ಪೈಸಿ ಇರಲಿ.
ಸ್ಪೈಸಿ.
ಹಾಂ, ಯಾವ ಕ್ರಷರ್ ಅದು? ಫ್ಲೇವರ್ ಗೋವಾ.
ಸರ್, ಗೋವಾ
ಇವ್ರೇನ್ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇಲ್ಲ, ನಾವು ಫಾರೆಸ್ಟ್ ತಿಳ್ಕೊಳ್ಳಿ. ನಿಮ್ದು ಒಂದು ಮನೆ ಅಲ್ಲ ಅಲ್ಲೇ ಇರೋದು, ಮನೆ ಇದೆ ಅಲ್ವಾ? ಅದು ಅಲ್ಲಿ
ಅಂದ್ಬಿಡ್ಬೇಕಾಯ್ತು.
ಬೇಡಿ ಯಾವ್ದಾ ಆಗಿದೆ ನಾನು.
Sir sir Goa spicy.
ಈ ಮಾಕ್ಟೇಲ್ ಹೆಸರು Goa spicy. ಇದು ತರ್ಟಿನಾ?
Sir thirty ಅದನ್ನು.
ಸೂಪರ್. ಎಸ್, ಕೊನೆ ಐಟಮು ನಾನು ಅವ್ರ ಹತ್ರ ಹೋಗಿ ಕೇಳಿದಾಗ ಸ್ವೀಟ್ ಕುಡಿತೀರಾ ಅಥವಾ ಸ್ಪೈಸಿ ಕುಡಿತೀರಾ ಅಂದಾಗ ಅವರು ನಾನು ಸ್ಪೈಸಿ ಕುಡಿ ಅಂತ ಕೇಳ್ಬಿಟ್ಟು ಸ್ಪೈಸಿ ಗೋವಾ ಮಾಕ್ಟೈಲ್ ತಗೊಳ್ಳಿ ಗೈಸ್. ಆ ಕ್ರಷರ್ಸ್ ಬರುತ್ತಲ್ಲ ಗೋವಾ ಚೇಪೆಕಾಯಿ ಕ್ರಷರ್ಸು, ಸೋಡಾ, ಚಿಯಾ ಸೀಡ್ಸು, ಅದಾದಮೇಲೆ ಮಿಂಟ್ ಲೀವ್ಸು ಮತ್ತು ಚಿಲ್ಲಿ ಸ್ಲೈಸ್ ಮಾಡಿಬಿಟ್ಟು ಸೀಡ್ ಔಟ್ ಮಾಡಿಬಿಟ್ಟು ಲೈಟಾಗಿ ಕ್ರಶ್ಡ್ ಐಸ್ ಎಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದಾರೆ. ಸೆಕೆಗೆ ಕುಡಿತಾನೇ ಇರ್ಬೇಕಂತ ಅನಿಸ್ತಾ ಇದೆ. ಎಷ್ಟು ಶೂಟ್ ಮಾಡಿದೆ ಭಾರಿ ಟಯರ್ಡ್. ಈ ಶೂಟ್ ಮಾಡಬೇಕಾದ್ರೆ ಫುಲ್ ಆ್ಯಂಡ್ ಫುಲ್ ಎನರ್ಜಿ ಕಿತ್ಕೊ ಬರ್ತಾ ಇದೆ ಅಂತಲೇ ಹೇಳ್ತೀನಿ. Let's have this. ಆಹಾ, crushers flavour full and full domination on ಪಾಯಿಂಟ್ಗೆ ಗೊತ್ತಾಗುತ್ತೆ ಗೈಸ್. ಚಿಲ್ಲಿ ಸೀಡ್ ಔಟ್ ಮಾಡಿಬಿಟ್ಟು ಜಸ್ಟ್ ಮಿಕ್ಸ್ ಮಾಡಿಬಿಡ್ತಾರೆ. ಲೈಟಾಗಿ ನಿಮಗೆ ಸ್ಪೈಸಿ ಘಾಟ್ ಹೊಡಿತೆ, ನಂತರ ಜಾಸ್ತಿ ನಿಮಗೆ ಚಿಯಾ ಸೀಡ್ಸ್ ಫ್ಲೇವರ್ ಕೊಡುತ್ತೆ. ಚೆನ್ನಾಗಿದೆ. ಪ್ರತಿಯೊಂದು ತರ್ಟಿ ರುಪೀಸ್, ಯಾವುದೇ ತಗೊಳ್ಳಿ ತರ್ಟಿ ರುಪೀಸು. ಮಾಕ್ಟೈಲು ಈ ಥರ ಕ್ವಾಲಿಟಿಲಿ ಒಂದು ಬೆಸ್ಟ್ ಟೇಸ್ಟಲ್ಲಿ ಸಿಗೋದಿಲ್ಲ ಅಂತಲೇ ಹೇಳ್ಬಿಡ್ತೀನಿ. ಸೊ ಬಂದಾಗ ನಿಮಗೆ ಯಾವ ಫ್ಲೇವರ್ ಬೇಕೋ ಗೊತ್ತಿದ್ರೆ ಅದನ್ನು ಕೇಳ್ಬಿಟ್ಟು ಕುಡೀರಿ, ಅಥವಾ ಅವ್ರ ಹತ್ರನೇ ಸಜೆಷನ್ ಇಸ್ಕೊಬಿಟ್ಟು ಕುಡೀರಿ. ನಾನು ಟ್ರೈ ಮಾಡಿದಲ್ಲ, ಅವ್ರು ಸಜೆಸ್ಟ್ ಮಾಡಿದ್ದು ಬೆಸ್ಟಾಗಿ ಸಜೆಸ್ಟ್ ಮಾಡಿದ್ರು ಅಂತಲೇ ಹೇಳ್ಬಿಡ್ತೀನಿ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹೋಗ್ಬಿಟ್ಟಿದೆ ಇದರಲ್ಲಂತೂ, ಜಾಸ್ತಿ disturbing, but one of the best. ಮೂರು ಟ್ರೈ ಮಾಡಿದೆ ನಾನು. ಯಾವ್ಯಾವುದು? ಒಂದು ಬ್ಲೂ ಲಗೂನು, ಆಮೇಲೆ ಪಿನಾಕೊಲೋಡ ಅದೊಂದು, ಮತ್ತು ಲಾಸ್ಟ್ ಚಿಲ್ಲಿ ಗೋವಾ ಅಂತ ಟ್ರೈ ಮಾಡಿದ್ದು. ಅದು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಬ್ಲೂ ಲಾಗೂನು, ನೆಕ್ಸ್ಟು ಪಿನಾಕೊಲೋಡ ಅದು ಆದಮೇಲೆ ಇದೆ ಅಂತ ಹೇಳಿದ್ರೆ ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿದಾರಲ್ಲ, ಸ್ವಲ್ಪ ಬಾಯಿ ಫುಲ್ಲು ಸಿಗ್ತಾ ಇದೆ. ಪ್ರತಿಯೊಂದು ತರ್ಟಿ ರುಪೀಸು. ಕೊಳ್ಳೇಗಾಲದಲ್ಲಿ ಈ ಥರ ಪೆಟ್ಟಿ ಅಂಗಡಿಲಿ ಮಾಕ್ಟೈಲು ಬಗ್ಗೆ ಕೇಳಿದ ಅಥವಾ ಟೇಸ್ಟ್ ಮಾಡಿರೋ ಜಸ್ಟ್ ನಿಮಗೆ ಐಸ್ ಇಲ್ಲಾಂದ್ರೆ ಈ ಕಡೆ ಬಂದಾಗ ಮಸ್ಟ್ ಸ್ಟಾಪ್ ಕೊಡಿ, ಎಷ್ಟಾಗುತ್ತೋ ಅಷ್ಟು ಕುಡಿಬಿಡಿ, because ಎಲ್ಲೂ ಸಿಗಲ್ಲ ಈ ಥರ ಕಾಸ್ಟಿಂಗಲ್ಲಿ ಇಷ್ಟು ಟೇಸ್ಟಿಯಾಗಿ ಅಂತಲೇ ಹೇಳ್ಬಿಡ್ತೀನಿ. ಓಕೆ, ಈ ಜಾಗದ ಅಡ್ರೆಸ್ಸು ಪ್ರೈಸಿಂಗು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ ಗೈಸ್. ಜಸ್ಟ್ ಗೋ ಒಂದ್ ಚೆಕ್ it out. ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಶೇರ್ ಮಾಡಿ. ನೋಡ್ತಾ ಇದ್ರೆ ಕೆ ಎಫ್ ಸಿ, ಇದು Kannada food channel ಗುರು. ಟಾಟಾ, bye bye.